Namma Yatri go to feature ನೀವು ಬಯಸಿದ ಸ್ಥಳವನ್ನು ಸುಲಭವಾಗಿ ತಲುಪಲು ನಿಮ್ಮ ಕಂಪ್ಯಾನಿಯನ್ ಈಗ ನಿಮ್ಮೊಂದಿಗೆ. ನೀವು ಈ ಗೋ-ಟು ಫೀಚರ್ ಅನ್ನು ದಿನಕ್ಕೆ ಎರಡು ಬಾರಿ ಬಳಸಬಹುದು. ಅದಲ್ಲದೆ ನಿಮ್ಮ ಮನೆ ವಿಳಾಸ ಸೇರಿದಂತೆ ಬಹಳಷ್ಟು ಸ್ಥಳಗಳನ್ನು ಸೇವ್ ಮಾಡಿಕೊಳ್ಳುವ ಆಪ್ಷನ್ಗಳು ಕೂಡ ಲಭ್ಯವಿದೆ. ನೀವು ಒಂದು ಸಾರಿ ಗೋ-ಟು ಎನೇಬಲ್ ಮಾಡಿದ್ರೆ ನೀವು ಆಯ್ಕೆ ಮಾಡಿದ ಸ್ಥಳದ ಕಡೆಗೆ ಸವಾರಿಗಳನ್ನು ಸ್ವೀಕರಿಸುತ್ತೀರಿ. ಪ್ರತಿ ಗೋ-ಟು ರಿಕ್ವೆಸ್ಟ್ ನೀವು ಬಯಸಿದ ಸ್ಥಳಕ್ಕೆ ಹತ್ತಿರವಾಗುವವರೆಗೆ, ನಮ್ಮ ಕೇಸಲ್ಲಿ 3 ಕಿಲೋಮೀಟರ್ ರೇಡಿಯಸ್ ಒಳಗಡೆ ಬಹಳಷ್ಟು ಸವಾರಿಗಳನ್ನು ಹೊಂದಬಹುದು. ಆದ್ದರಿಂದ ಒಂದೇ ಸವಾರಿಯ ನಂತರ ಗೋ-ಟು ಅನ್ನು ಡಿಸೇಬಲ್ ಮಾಡಬೇಡಿ. ಪ್ರತಿ ಟ್ರಿಪ್ನ ನಂತರ ಟೈಮರ್ ಅನ್ನು ರೀಸೆಟ್ ಮಾಡ್ತೀವಿ. ನೆನಪಿಡಿ, ನೀವು ಒಮ್ಮೆ ಗೋ-ಟು ರೈಡ್ ಅನ್ನು ಅಕ್ಸೆಪ್ಟ್ ಮಾಡಿ ಮತ್ತೆ ಕ್ಯಾನ್ಸಲ್ ಮಾಡಿದ್ರೆ ದಿನಕ್ಕೆ ನಿಮ್ಮ ಲಭ್ಯವಿರುವ ಗೋ-ಟು ರೈಡ್ಗಳ ಸಂಖ್ಯೆ ಕಡಿಮೆ ಆಗುತ್ತದೆ. ಗೋ-ಟು ರೈಡ್ಗಳನ್ನು ಕ್ಯಾನ್ಸಲ್ ಮಾಡಬೇಡಿ ಅಂತ ನಾವು ನಿಮಗೆ ಪ್ರೋತ್ಸಾಹಿಸ್ತೀವಿ. Namma Yatri ಗೋ-ಟು, ಮನೆಗೆ ಹೋಗುವ ದಾರಿ, ಲಭ್ಯವಿದೆ ಈಗ ಸವಾರಿ.